ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಏನಪ್ಪ ಇದು, BMW ಬೈಕ್ನ ಮನೆ ಒಳಗಡೆ ನಿಲ್ಸ್ಕೊಂಡು ಏನು ಮಾಡ್ತಾ ಇದ್ದೇನೆ ಅನ್ಕೊಂಡ್ರೆ, ಹೌದು, ನನ್ನ bmw ce02 electric vehicle ನನಗೆ JSP ಮೋಟ್ರಾಡಿಂದ ಒಂದು 5 ಡೇಸ್ ನಿಮ್ಮ test ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ನನಗೆ ಕೊಟ್ಟರು. ಸೊ ನಾನು ನಿನ್ನೆ ಹೋಗಿ ಇದನ್ನು ತೊಗೊಂಡು ಬಂದು test ಡ್ರೈವ್ ಎಲ್ಲ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂತಂದರೆ ಇದು ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ EV vehicle. ನಾವು ಬೇರೆ EVಗಳನ್ನ ಕಂಪೇರ್ ಮಾಡಿಕೊಂಡ್ರೆ ಅದೊಂದು ಪರ್ಫಾರ್ಮೆನ್ಸ್ ಎಲ್ಲ ಡಿಫ್ರೆನ್ಸ್ ಇರುತ್ತೆ, ಇದು ಪರ್ಫಾರ್ಮೆನ್ಸು ಡಿಫ್ರೆನ್ಸ್ ಇದೆ. bmw EV vehicle ಮತ್ತು ಮಾರ್ಕೆಟಲ್ಲಿರೋ ಬೇರೆ EV ವೆಹಿಕಲ್ಸ್ಗೆ ನಾವು ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ಸೆಗ್ಮೆಂಟೇ ಬೇರೆ, ಇದು ಸೆಗ್ಮೆಂಟೇ ಬೇರೆ. ಸೊ ಇದ್ರ ಬಗ್ಗೆ ಡೀಟೇಲ್ಸು ನೀವು ತಿಳ್ಕೊಬೇಕು ಅಂತ ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನನ್ನ ಹತ್ರ ಇರೋದು bmw ce02. ರೀಸೆಂಟಾಗಿ ಎರಡು ಬೈಕ್ಗಳು ಲಾಂಚ್ ಆಯಿತು. ಅದು ಯಾವುದಪ್ಪ ಅಂತಂದರೆ ಒಂದು ce02 ಮತ್ತು ಒಂದು ce04. ce02 ನನ್ನ ಹತ್ರ ಇರೋದು. ಇದರ ಆನ್ ರೋಡ್ ಕಾಸ್ಟ್ ಬಂದು 5,80,000. ಎಕ್ಸ್ ಶೋರೂಮ್ ಪ್ರೈಸ್ ಬಂದು 4,49,000 ಈ ಗಾಡಿಯ ಎಕ್ಸ್ ಶೋರೂಮ್ ಪ್ರೈಸು. ನಿಮಗೆ ಗೌರ್ಮೆಂಟಿಂದ ನಾರ್ಮ್ಸ್ ಅವೆಲ್ಲ ಇದೆ, ಸಬ್ಸಿಡಿ ಎಲ್ಲ ಸಿಗುತ್ತೆ. ಅದೆಲ್ಲ ಸೇರಿ ಟೋಟಲು ಇದಕ್ಕೆ ರೋಡ್ ಟ್ಯಾಕ್ಸ್ ಇರೋದಿಲ್ಲ. ಸೊ 5.8 ಲ್ಯಾಕ್ಸ್ಗೆ ನಾವು ಈ ಗಾಡಿನ ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಸೊ ಇದಂತೂ ಒಂದು ರೀತಿ ಹೇಳಬೇಕು ಅಂತಂದ್ರೆ ಇದೊಂದು ಫ್ಯೂಚರಿಸ್ಟಿಕ್ ವೆಹಿಕಲ್ಲು. ನೀವು ಇದು ನೋಡಿದ್ರೆ ಏನಪ್ಪ ಇದು ಏನೋ ಒಂಥರ ಡಿಸೈನ್ ಆಗಿ ವೆಹಿಕಲ್ ಇದೆ ಅಂತೆಲ್ಲ ನೀವು ಚೆಕ್ ಮಾಡ್ಬೋದು. ಹೌದು, ಇದಂತೂ ಸಖತ್ತಾಗಿದೆ. ನಾನು ಇನಿಷಿಯಲಿ ನಾನೇ ಅಂದ್ಕೊಂಡೆ ಅಂದರೆ ಅಷ್ಟೊಂದು ಓಕೆ ಪರ್ಫಾರ್ಮೆನ್ಸ್ ಇರುತ್ತೋ ಇಲ್ವೋ ಏನೋ ಗೊತ್ತಿಲ್ಲ, ಭಾರ ಇರ್ಬೋದು ಗಾಡಿ, ಹೇಗೆ ಓಡಿಸ್ಬೋದು ಟ್ರಾಫಿಕಲ್ಲಿ ಅಂತೆಲ್ಲ ನಾನು ಅಂದ್ಕೊಂಡೆ. ಬಟ್ ಒನ್ಸ್ ನಾನು ಈ ಗಾಡಿ ಮೇಲೆ ಕುತ್ಕೊಂಡು ಗಾಡಿನ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಅನ್ನಿಸ್ತು one of the best EV vehicle ನಾನು ಓಡಿಸಿರೋದು. ನಾನು ಓಲಾ ಓಡಿಸಿದ್ದೀನಿ, ಈಥರ್ ಓಡಿಸಿದ್ದೀನಿ, ಜೊತೆಗೆ ಅದಾದಮೇಲೆ ಓಡಿಸಿರೋದೇ ಇದು. ಈಗ TVS, cube ಅವೆಲ್ಲ ಯಾವುದೂ ಓಡಿಸಿಲ್ಲ. ಆ ಸೆಗ್ಮೆಂಟ್ ಅವಾಗಲೇ ಹೇಳ್ದಂಗೆ ಆ ಸೆಗ್ಮೆಂಟೇ ಬೇರೆ, ಈ ಸೆಗ್ಮೆಂಟೇ ಬೇರೆ. ಇದು ಗಾಡಿ ಪರ್ಫಾರ್ಮೆನ್ಸ್ ಬಂದು 55 NM torque ಹಾಗೂ 15.2 PS power ಈ ಗಾಡೀಲಿ ಇದೆ. ಮೊದಲು ಪರ್ಫಾರ್ಮೆನ್ಸ್ ಹಾಗೂ ಪವರ್ ಬಗ್ಗೆ ತಿಳ್ಕೊಳ್ಳೋಣ. ಈ ಗಾಡಿ ಬಂದು 55 NM torque ಹೊಂದಿದೆ, ಜೊತೆಗೆ 15 HP power ಈ ಮೋಟ್ರು ಪ್ರೊಡ್ಯೂಸ್ ಮಾಡುತ್ತೆ. ಸೊ ನಿಮಗೆ 15 HP motor ಅಂತಂದಾಗ ಎಷ್ಟು ಪವರ್ ಇರುತ್ತೆ ಅಂತ ನಿಮಗೆ ಗೊತ್ತಾಗ್ಬೋದು. ಅದಾದ್ಮೇಲೆ 0 to 50 ಇದು 3 ಸೆಕೆಂಡ್ಸ್ ಅಲ್ಲಿ ಹೋಗುತ್ತೆ. ಟಾಪ್ ಸ್ಪೀಡ್ ಬಂದು ಒಂದು 95 to 100 kilometre speed ಇದು ರೀಚ್ ಆಗುತ್ತೆ. ಆ್ಯಂಡ್ ಟೋಟಲ್ ವೆಯ್ಟ್ ಬಂದು ಇದು 142, ಕರ್ಬ್ ವೆಯ್ಟ್ ಬಂದು 142 kgs ಇದಿದೆ. ಒಟ್ಟು ಇದರಲ್ಲಿ 3 ಮೋಡ್ಸ್ ಇದೆ. ಒಂದು ಸರ್ಫ್, ಫ್ಲ್ಯಾಶ್ ಮತ್ತು ಫ್ಲೋ ಅಂತ. ಸರ್ಫ್ ಅಂತ ಅಂದರೆ ನಾರ್ಮಲ್ ಆಗಿ ಯಾವುದೇ ರೀಜನರೇಷನ್ ಏನೂ ಆಗೋದಿಲ್ಲ. ಫ್ಲ್ಯಾಶ್ ಮತ್ತು ಫ್ಲೋ ಅಲ್ಲಿ ರೀಜನರೇಷನ್ ಆಗುತ್ತೆ. ಸೊ ಇದು ಏನು ಮಾಡ್ಬೋದು ಅಂತಂದರೆ, ಇದರಲ್ಲಿ ರೀಜನರೇಷನ್ ಪವರ್ ಅಂತಂದರೆ auto regeneration, auto braking system ಈ ಗಾಡೀಲಿದೆ. ಮುಂದಗಡೆ ಟೆಲಿಸ್ಕೋಪಿಕ್ ಅಪ್ಸೈಡ್ ಡೌನ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ಹಿಂದಗಡೆ ಅಡ್ಜಸ್ಟಬಲ್ ಶಾಕ್ ಅಬ್ಸರ್ವರ್ ಕೊಟ್ಟಿದ್ದಾರೆ. ಮತ್ತೆ ಮುಂದಗಡೆ ಸಿಂಗಲ್ ಚಾನಲ್ ABS ಇದೆ. ಹಿಂದಗಡೆ ಡಿಸ್ಕ್ ಬ್ರೇಕ್ ಕೂಡ ಇದೆ. ಟೋಟಲು ಎರಡು ಬಂದು 14 ಇಂಚ್ ವೀಲು ಇದರಲ್ಲಿದೆ ಮತ್ತು TFT monitor ಇದೆ. ಮಾನಿಟರ್ ಎಲ್ಲ ತೋರಿಸ್ತೀನಿ, ತುಂಬ ಸ್ಲೀಕ್ ಆಗಿ ಸೆಕ್ಸಿ ಆಗಿದೆ. ಆ್ಯಂಡ್ ಹಿಂದಗಡೆ ಟೈಲ್ ಲ್ಯಾಂಪ್ ಇದೆ, ಎರಡು ಇಂಡಿಕೇಟರ್ಸು, ಮುಂದಗಡೆ LED indicators ಕೊಟ್ಟಿದ್ದಾರೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಹೇಳಬೇಕು ಅಂತಂದ್ರೆ ಈ ಗಾಡಿದು ಟಾಪ್ ನಾಚ್. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ನನಗೆ ಇನ್ನೊಂದು ಇಷ್ಟ ಆಗಿದೆ ಏನಂತಂದ್ರೆ ಮಿರರ್ಗಳು, ಮಿರರ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಂದು ಬೇಸಿಕ್ ಥಿಂಗ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ನಾವೆಲ್ಲ ಏನು ಮಾಡಿಸ್ತೀವಿ, ಫಸ್ಟ್ ಗಾಡಿಗಳು ತೊಗೊಂಡಾಗ ಮೊಬೈಲ್ ಮೌಂಟ್ ಹಾಕಿಸ್ತೀವಿ. ಯಾಕೆಂತಂದ್ರೆ ಗೂಗಲ್ ಮ್ಯಾಪ್ಸ್ ನೋಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಮೊಬೈಲ್ ಮೌಂಟ್ ಹಾಕಿಸ್ತೀವಿ. ಆದರೆ ಈ ಬೈಕಲ್ಲಿ ಆಸ್ ಅನ್ ಆಕ್ಸೆಸರಿ ಜೊತೆಗೇನೆ ವೈಬ್ರೇಷನ್ ಡ್ಯಾಂಪರ್ ಹೊಂದಿರುವಂತಹ ಮೊಬೈಲ್ ಮೌಂಟು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಟೋಟಲು 3 ಅವರ್ಸ್ ಅಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ಕಂಪ್ಲೀಟ್ 0 to 100 complete charging ಆಗಬೇಕು ಅಂತಂದ್ರೆ 5.2 ಅವರ್ಸ್ ತಗೊಳುತ್ತೆ. ಇದರಲ್ಲಿ 3.9 ಕಿಲೋ ವ್ಯಾಟ್ ಬ್ಯಾಟ್ರಿ ಇದರಲ್ಲಿದೆ. ನಾರ್ಮಲ್ ಏಚ್ ಸಾಕೆಟಲ್ಲಿ ಹಾಕೊಂಡು ನೀವು ಚಾರ್ಜ್ನ ಮಾಡ್ಕೋಬೋದು. ಚಾರ್ಜರ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಚಾರ್ಜರಲ್ಲಿ ಒಂದು ಫ್ಯಾನ್ ಕೂಡ ಇದೆ. ಆ ಫ್ಯಾನಲ್ಲಿ ಏನಂತಂದ್ರೆ ಇವಾಗ ಹೀಟ್ ಆಯಿತು ಅಂತಂದಾಗ ಫ್ಯಾನ್ ಹೋಗಿ ಕೂಲ್ ಆ ಸಿಸ್ಟಮ್ನ ಕೂಲ್ ಮಾಡೋ ಸಿಸ್ಟಮು ಇದರಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಎರಡು ಫುಟ್ ಪ್ಯಾಕ್ಸ್ ಇದೆ. ನಾವು ಒಂದು ನಾರ್ಮಲ್ ಪೊಸಿಷನ್ಸ್ ಫುಟ್ ಪ್ಯಾಕ್ಸ್ ಒಂದು, ಮತ್ತು back rest easy position foot pegs ಎರಡು ಕೊಟ್ಟಿದ್ದಾರೆ. ನಿಂತ್ಕೊಂಡು ಓಡಿಸ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಏನಂತಂದರೆ ನಾವು ಈ ಸೀಟ್ ಲೆಂತ್ ಇದೆ ಗೊತ್ತಾ, ಈ ಸೀಟ್ ಲೆಂತು ಇದು ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿದೆ. ನಾವು ಪೊಸಿಷನ್ ನಾವು ಇಲ್ಲಿ ಕುತ್ಕೊಂಡಾಗ ನಮಗೆ ಈ ಪೊಸಿಷನ್ ಈ ರೀತಿ ಸಿಗುತ್ತೆ. ಬಟ್ ಹಿಂದೆ ಕುತ್ಕೊಳ್ಳೋರಿಗೆ ಒಂದು ಸ್ವಲ್ಪ ಚಿಕ್ಕ ಜಾಗ ಇದೆ. ಮೋಸ್ಟ್ಲಿ ಅಕಸ್ಮಾತ್ ಏನಾರ ಇದೊಂಚೂರು ಇಲ್ಲಿ ಎಕ್ಸ್ಟೆಂಡ್ ತನಕ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಇರೋದು ಅಂತ ನನ್ನ ಅನಿಸಿಕೆ. ಆದರೆ ಪರ್ಫಾರ್ಮೆನ್ಸ್ ವೈಸಲ್ಲಿ ಈ ಬೈಕು ತುಂಬ ಸೂಪರ್ಬ್ ಆಗಿದೆ. ನಿಜವೂ ಆ ಒಂದು ಸೌಂಡ್ ಬರುತ್ತೆ, ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಝೂಯ್ ಅಂತ ಸೌಂಡ್ ಬರುತ್ತಲ್ಲ, ಅದು ಹೆಂಗೆ ಅಂತಂದರೆ ರನ್ವೇಲಿ ಫ್ಲೈಟ್ಸ್ಗಳು ಮೂವ್ ಆದಾಗ ಸೌಂಡ್ ಬರುತ್ತಲ್ಲ, ಆ ರೀತಿ ಸೌಂಡ್ ಬರುತ್ತೆ. ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ ಓಡಿಸೋದಕ್ಕೆ. ಆ್ಯಂಡ್ ಓವರ್ ಆಲ್ ಹೇಳಬೇಕು ಅಂತ ಅಂದರೆ ಇದು ಫ್ಯೂಚರಿಸ್ಟಿಕ್ ವೆಹಿಕಲ್ಸ್ ಅಂತ ಅನ್ಬೋದು. ಆ್ಯಂಡ್ ಇಂಡಿಯನ್ ಮಾರ್ಕೆಟ್ಗೆ 6 ಲ್ಯಾಕ್ಸ್ ಕೊಟ್ಟು, ಆನ್ ಅನ್ ಆವ್ರೇಜ್ 6 ಲ್ಯಾಕ್ಸ್ ಕೊಟ್ಟು ತಗೋತಾರ ಅನ್ನೋದು ಒಂದು ಕ್ವಶನ್ ಮಾರ್ಕು. EV vehicles ಸೆಗ್ಮೆಂಟಲ್ಲಿ ಇದು ಇಂಡಿಯನ್ ರೋಡ್ಸ್ಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಎಷ್ಟು ಜನ ಬುಕಿಂಗ್ಸ್ ಮಾಡ್ಬೋದು, ಸಖತ್ ಟಾಪ್ ಮಾಡಲ್ ಆಗುತ್ತಾ ಅನ್ನೋದು ನಂಗೆ ತುಂಬ ಡೌಟ್ ಇದೆ. ಯಾಕೆಂದರೆ because of price ಪ್ಯಾರಿಟಿಲಿ ಇದು ಮ್ಯಾಚ್ ಆಗಲ್ಲ. ಇಂಡಿಯಾದಲ್ಲಿ ಏನಾಗುತ್ತೆ ಅಂತಂದರೆ ನಾವು ಮಿಡಲ್ ಕ್ಲಾಸ್ ಪೀಪಲ್ ತುಂಬ ಜಾಸ್ತಿ ಇರೋದ್ರಿಂದ ನಮಗೆ ಒಂದು ಮ್ಯಾಕ್ಸಿಮಮ್ ಅಂತಂದರೆ ಒಂದು 2 ಲ್ಯಾಕ್ಸ್ ಒಳಗಡೆ ಬೈಕ್ಗಳನ್ನ ಲಾಂಚ್ ಮಾಡಿದಾಗ ಅದು ತುಂಬ ಹೆಲ್ಪ್ ಆಗುತ್ತೆ ಎಷ್ಟೋ ಜನದಕ್ಕೆ.
ಇದು 5.8 ಲ್ಯಾಕ್ಸ್ ಇರೋದ್ರಿಂದ ನೋಡಬೇಕು ಎಷ್ಟು ಜನ ಬುಕ್ ಮಾಡ್ತಾರೆ, ಎಷ್ಟು ಜನ ಬುಕ್ ಮಾಡಲ್ಲ, ಎಷ್ಟು ಜನ ತೊಗೊತಾರೆ ಅನ್ನೋದೆಲ್ಲ ಇದನ್ನ ಚೆಕ್ ಮಾಡಬೇಕು. ಅದನ್ನ ಫ್ಯೂಚರಲ್ಲಿ ನಾವು sales figure, yearly quarterly sales figure ಬಂದಾಗ ಈ ಗಾಡಿ ಓಡ್ತಿದ್ಯಾ ಇಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ತೊಗೊಳಲ್ಲ, ಯಾಕೆಂತಂದರೆ I don't like more EV vehicles. I am literally into regular man machines. ನನಗೆ ಸಖತ್ ಇಷ್ಟ. And also the quality of horn ಆಗಿರ್ಬೋದು, ಈ ಸ್ವಿಚಸ್ಗಳೆಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಳಲ್ಲ, BMW ಅಂತ ಅಂದಮೇಲೆ, ಬ್ರ್ಯಾಂಡ್ ಅಂದಮೇಲೆ ನಿಮಗೆ quality wise, plastics quality wise ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಇಂಜಿನ್ ಮೋಟ್ರ್ ಇದೆ. ಅದಾದಮೇಲೆ ಹಿಂದೆ ಕುತ್ಕೊಳ್ಳೋಕ್ಕೆ ಇದೆ, ಹಿಂದೆಗಡೆ ಕುತ್ಕೊಂಡಾಗ ಇದು ತುಂಬ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅಂತ ಅನ್ಸ್ಬೋದು. ಹಿಂದೆ ಕುತ್ಕೊಂಡು ಮಕ್ಕಳು ಕುಂದಿಸ್ಕೊಂಡು ಓಡಿಸ್ಬೋದು ಅಷ್ಟೇ, ದೊಡ್ಡವ್ರನ್ನ ನಾನು ಕುಂತ್ಕೊಂಡು ಓಡ್ಸೋಕ್ಕಾಗಲ್ಲ. ಆ್ಯಂಡ್ ಲೇಡೀಸ್ಗೆ ಇದನ್ನು ಓಡಿಸೋದಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾಕೆ ಅಂತಂದರೆ ಅವರು ಈ ನಮ್ಮ ಇಂಡಿಯನ್ ಮೆಂಟಾಲಿಟಿ ಬಂದಾಗ ಸೀರೆಗಳು ಹಾಕ್ಕೊಂಡು ಗಾಡಿಗಳ ಓಡಿಸ್ಬೇಕಾದ್ರೆ ಇದನ್ನು ಓಡಿಸೋದಕ್ಕಾಗಲ್ಲ. ಚೂಡಿದಾರ್ ಅಥವಾ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಇದನ್ನು ಓಡಿಸ್ಬೇಕು. ರೆಗ್ಯುಲರ್ ಬಾಯ್ಸ್ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಚೈನ್ ಡ್ರೈವ್ ಅಲ್ಲ, ಇದು ಬೆಲ್ಟ್ ಡ್ರೈವು. ಬೆಲ್ಟ್ ಡ್ರೈವ್ ಆಗಿರೋದ್ರಿಂದ ಸ್ಮೂತಾಗಿ ನಿಮಗೆ ಫ್ರಿಕ್ಷನ್ನು ಈಸಿ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಆ್ಯಸ್ ಎ ಸಿಟ್ಟಿಂಗ್ ಪೊಸಿಷನ್ನು ಎಲ್ಲ. ಇದರ ಡಿಸೈನ್ ನೋಡ್ಬೋದು ನೀವು, ಒಂಥರ ಇದೊಂಥರ ಡಿಸೈನು, ಈ ಸ್ಮಾಲ್ ಓಪನ್ ಡಿಸೈನ್ ಇದೆ. ಒಂದು ಯಾವುದೋ ಒಂದು ಗಾಡೀಲಿ ಬಂದಿತ್ತು, ಆ ಗಾಡಿ ಹೆಸರು ನನಗೂ ಜ್ಞಾಪಕ ಇಲ್ಲ. ಆ ಗಾಡೀಲಿ ಈ ಥರ ಒಂದು ಡಿಸೈನ್ ಮಾಡಿದ್ರು, ಬಟ್ ಆ ಗಾಡಿಗೂ ಈ ಗಾಡಿಗೂ ಕಂಪೇರ್ ಮಾಡೋದಾಗ ಆಗಲ್ಲ. And basically more on the quality ತುಂಬಾ ಚೆನ್ನಾಗಿದೆ. ಮುಂದಗಡೆ LED light ಇದೆ, ಚೆನ್ನಾಗಿ ಕಾಣಿಸುತ್ತೆ, ಸ್ಪ್ರೆಡ್ ಆಗುತ್ತೆ. ಈ ಹೆಂಗಿದ್ರು ಈ ಗಾಡಿ ನಾವೇನು 200 300 ಎಲ್ಲ ಹೋಗೋಕ್ಕಾಗಲ್ಲ, ಸೊ ಲೈಟು ನಾರ್ಮಲಾಗಿ ಹೋಗ್ಬೋದು. ಆ್ಯಂಡ್ ಇದು ರೇಂಜ್ ಬಂದು 108 ಕಿಲೋಮೀಟರ್ಸ್ ಅಂತ ಕ್ಲೈಮ್ ಮಾಡಿದ್ದಾರೆ ಕಂಪ್ನಿ. ಬಟ್ 108 ಕಿಲೋಮೀಟರ್ಸ್ ಕೊಡೋದಿಲ್ಲ, ಯಾಕೆಂದರೆ ರೈಡಿಂಗ್ ಮೋಡ್ಸ್ಗಳು ಒಬ್ಬೊಬ್ಬರು ಚೇಂಜ್ ಇರುತ್ತೆ. ನಾವು ಹೇಗೆ ಓಡಿಸ್ತೀವಿ ಅಂದ್ಕೊಂಡು ಅದ್ರ ಮೇಲೆ ಈ ಬೈಕ್ದು ಕಿಲೋಮೀಟರ್ ರೇಂಜು ಕಮ್ಮಿ ಆಗುತ್ತೆ. ಆ್ಯಸ್ ಆಫ್ ನಾವು ಒಂದು 95 ಕಿಲೋಮೀಟರ್ಸ್ ಕೊಡ್ಬೋದು ಅಂತ, ಆನ್ ಆನ್ ಆವ್ರೇಜ್ 95 ಕಿಲೋಮೀಟರ್ಸ್ ಕೊಡ್ಬೋದು ಅಂತ ಎಲ್ಲ ಹೇಳಿದ್ದಾರೆ. ಬಟ್ ಇದಂತೂ ನಂಗೆ ಸಖತ್ ಇಷ್ಟ ಆಯಿತು bike. Most probably I don't purchase, but as an experience ಮಾಡೋದಕ್ಕೆ ನನಗೆ ಸಖತ್ ಎಕ್ಸ್ಪೀರಿಯನ್ಸ್ ಮಾಡಿದೆ. ಇನ್ನೂ 2 ದಿನ ನನ್ನ ಹತ್ರ ಇರುತ್ತೆ. ಸೊ ಇನ್ನೂ ಬೇಜಾನ್ ಓಡಿಸ್ತೀನಿ, ಓಡಿಸಿ ನಾನು ನಿಮಗೆ ರೀಲ್ಸ್ ಮಾಡಿ ಹಾಕ್ತೀನಿ, ನನ್ನ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿತ್ತು ಅಂತ ತಿಳಿಸ್ತೀನಿ. ಆ್ಯಕ್ಚುಲಿ ಏನಂತಂದರೆ ನಮ್ಮ ಮನೆ ಹಾಲಲ್ಲಿ ಇದೊಂಥರ ಮಜಾ ಅನ್ಸುತ್ತೆ. ನಾನು ಗಾಡಿನ ನಿಲ್ಸ್ಕೊಂಡು, ಒಬ್ಬೊಬ್ರಿಗೆ ಆಸೆ ಇರುತ್ತೆ ಹುಡುಗರುಗಳಿಗೆ ಏನಂತಂದರೆ, ಇದನ್ನು ನಾವು ತುಂಬ ಬೈಕ್ಸ್ನ ನಮಗೊಂದು ಎಮೋಷನ್ ಇರುತ್ತಲ್ಲ, ಆ ಎಮೋಷನ್ನ ಕಾಪಾಡೋಕ್ಕೆ ನಾನು ಇದು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಆಚೆ ನನ್ನ ಹತ್ರ ಟೈಗರ್ 900 ಇರೋದ್ರಿಂದ ನಾನು ಅದು ಪೋರ್ಟಿಕೋಲಿ ನಾನು ನಿಲ್ಲಿಸ್ತೀನಿ. ಬಟ್ ಒಳಗಡೆ ತೊಗೊಂಬಂದಾಗ ಒಂಥರ ಖುಷಿ ಆಯಿತು. ನಾನು ಒಂದು ಟ್ರೈ ಮಾಡ್ತೀನಿ, ಇಲ್ಲೊಂದು ರೌಂಡ್ ಹೊಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಡೋನೋ ಆಗುತ್ತೋ ಇಲ್ವೋ ಅಂತೆಲ್ಲ ಆಗುತ್ತೆ, ಬಟ್ ಟರ್ನಿಂಗ್ ರೇಡಿಯಸ್ ಎಷ್ಟಿದೆ ಅಂತ ಎಲ್ಲ ಚೆಕ್ ಮಾಡಬೇಕು. ಹೋಪ್ಫುಲಿ ನನಗಂತೂ ಸಖತ್ ಇಷ್ಟ ಆಯಿತು.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಏನಾರ ವಿಡಿಯೋಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನ ಅಕಸ್ಮಾತ್ ಈ ಗಾಡಿ ಯಾವ ಪ್ರೈಸ್ ರೇಂಜಿಗೆ ಬಂದರೆ ತೊಗೊತೀರಾ ಅನ್ನೋದು ಕಮೆಂಟ್ ಮಾಡಿ. ನೋಡೋಣ ಯಾರ್ಯಾರು ಯಾವ ಪ್ರೈಸ್ ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಬೇಡಿ.